ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈ ಒಂದು ಕಿಡ್ನಿ ಸ್ಟೋನ್ಸ್ಗೆ ಕಾರಣಗಳು, ಲಕ್ಷಣಗಳು ಮತ್ತು ಪರಿಹಾರಗಳು. ಸ್ನೇಹಿತರೆ, ಈ ಒಂದು ಮೂತ್ರಪಿಂಡದ ಕಲ್ಲು ಅಂತಾರೆ ಅಥವಾ ಕಿಡ್ನಿ ಸ್ಟೋನ್ಸ್ ಅಂತಾರೆ ಇಂಗ್ಲೀಷಲ್ಲಿ, ಅದಕ್ಕೆ ಕನ್ನಡದಲ್ಲಿ ಮೂತ್ರಪಿಂಡದ ಕಲ್ಲು ಅಂತಾರೆ. ಇದಕ್ಕೆ ತುಂಬ ಜನ ತುಂಬ ಸಫರ್ ಆಗ್ತಾ ಇರ್ತಾರೆ. ಸುಮಾರು ಎಲ್ಲಿಂದ ಎಲ್ಲಿವರೆಗೂ ಸ್ಟಾರ್ಟ್ ಆಗುತ್ತಂದರೆ, ಸುಮಾರು ಈ ಒಂದು ಜನ್ರೇಷನಲ್ಲಿ ಇಪ್ಪತ್ತೈದು ವರ್ಷದಿಂದ ಅರವತ್ತು ವರ್ಷದ ಒಳಗಿನ ಈ ವಯಸ್ಸಿನವರಲ್ಲಿ ಈ ಒಂದು ಮೂತ್ರಪಿಂಡದ ಕಲ್ಲು ಅಥವಾ ಕಿಡ್ನಿ ಸ್ಟೋನ್ ಅನ್ನೋದು ತುಂಬ ಕಾಡ್ತಾ ಇದೆ ಸ್ನೇಹಿತರೆ. ಇದಕ್ಕೆ ಏನಪ್ಪ ಕಾರಣಗಳು, ಇದರ ಲಕ್ಷಣಗಳೇನು, ಇದರ ಪರಿಹಾರಗಳೇನು, ಇದಕ್ಕೆ ಯಾವ ರೀತಿ ನಾವು ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದು ಸಹ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ. ಅದೇ ರೀತಿ ವಿಡಿಯೋ ಕೊನೆಯಲ್ಲಿ ಮಾತ್ರ ಇದಕ್ಕೆ ಪರಿಹಾರಗಳು ಮತ್ತು ಈ ಮನೆ ಮದ್ದುಗಳು ಏನೇನು ಅಂತಲೂ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಂದ ನೋಡ್ಕೊತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ನಾನು ಕೆಲವು ಪಾಯಿಂಟ್ಸನ್ನು ತುಂಬ ಅಧ್ಯಯನ ಮಾಡಿ ಕೆಲವು ಪಾಯಿಂಟ್ಸನ್ನು ನೋಟೆಡ್ ಮಾಡಿದ್ದೇನೆ ಸ್ನೇಹಿತರೆ. ಈ ನೋಟೆಡ್ ಮಾಡೋದ್ರಿಂದ ನಾನು ಒಂದು ನಿಮಗೆ ಮಾಹಿತಿ ಕೊಡಲು ಸಾಧ್ಯವಾಯಿತು. ಮೊದಲಿಗೆ ಈ ಒಂದು ಮೂತ್ರಪಿಂಡದ ಕಲ್ಲುಗಳ ಒಂದು ಬೆಳವಣಿಗೆಯನ್ನು ನಾವೇನಂತೀವಿ ಅಂದರೆ ನೆಪ್ರೋಲಿಥಿಯಾಸಿಸ್ ಅಂತ ಕರಿತೀವಿ ಸ್ನೇಹಿತರೆ. ನೆಪ್ರೋಲಿಥಿಯಾಸಿಸ್ ಇದೆಲ್ಲ ನಿಮ್ಗೆ ಅವಶ್ಯಕತೆ ಇಲ್ಲ, ಸ್ವಲ್ಪ ಮಾಹಿತಿಗಾಗಿ ಅಷ್ಟೇ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮೊದಲಿಗೆ ಏನಪ್ಪಾ ಅಂದರೆ ಈ ಮೂತ್ರಪಿಂಡದ ಕಲ್ಲಿನ ಬಗ್ಗೆ ತಿಳಿದುಕೊಳ್ಳೋಣ. ಮೂತ್ರಪಿಂಡದ ಕಲ್ಲುಗಳು ಮೂತ್ರಪಿಂಡ ಅಥವಾ ಮೂತ್ರನಾಳದಲ್ಲಿ ರೂಪುಗೊಳ್ಳುವ ಸಣ್ಣ ಖನಿಜ ಲವಣಗಳಾಗಿರುತ್ತವೆ ಸ್ನೇಹಿತರೆ. ಮೂತ್ರಪಿಂಡ ಅಥವಾ ಮೂತ್ರನಾಳದಲ್ಲಿ ಈ ಒಂದು ರೂಪುಗೊಳ್ಳುವಂತಹ ಸಣ್ಣ ಸಣ್ಣ ಖನಿಜ ಲವಣಗಳಿರ್ತವೆ. ಇವು ಮಿಲಿಮೀಟರ್ಗಳಲ್ಲಿರ್ತವೆ ಸ್ನೇಹಿತರೆ. ಈ ಒಂದು ಮಿಲಿಮೀಟರ್ಗಳಲ್ಲಿರ್ತವೆ. ಆ ಎಷ್ಟು ಮಿಲಿಮೀಟ್ರಿಂದ ಎಷ್ಟು ಮಿಲಿಮೀಟ್ರು ಯಾವ ರೀತಿ ಅಂತ ಅದು ಡಾಕ್ಟರ್ ನಿಮಗೆ ಎಕ್ಸ್ರೇ ಸ್ಕ್ಯಾನಿಂಗ್ ಮಾಡಿ ಅದ್ರ ಮುಖಾಂತರ ತಿಳಿಸ್ತಾರೆ. ಈ ಒಂದು ಕಲ್ಲುಗಳು ಮಿಲಿಮೀಟರ್ಗಳಲ್ಲಿರ್ತದೆ ಸ್ನೇಹಿತರೆ. ಈ ರೀತಿ ಸಣ್ಣ ಖನಿಜ ಲವಣಗಳಲ್ಲಿರ್ತದೆ. ಯಾವಾಗಪ್ಪ ನಮಗೆ ಸಮಸ್ಯೆ ಆಗತ್ತೆ ಈ ಮೂತ್ರಪಿಂಡದ ಕಲ್ಲು ಅಂದರೆ, ಮೂತ್ರಪಿಂಡದ ಕಲ್ಲು ಮೂತ್ರಪಿಂಡದಲ್ಲಿ ಚಲಿಸುವಷ್ಟು ದೊಡ್ಡದಾಗುವವರೆಗೂ ಮತ್ತು ಮೂತ್ರನಾಳವನ್ನು ಪ್ರವೇಶಿಸುವವರೆಗೂ ಇದ್ರದ್ದು ಏನೂ ಸಮಸ್ಯೆ ಇರುವುದಿಲ್ಲ ಸ್ನೇಹಿತರೆ. ಈ ಒಂದು ಮೂತ್ರಪಿಂಡದಲ್ಲಿ ಮೂತ್ರ ಒಂದು ಕಲ್ಲು ದೊಡ್ಡದಾಗುವವರೆಗೂ, ದೊಡ್ಡದಾಗಿ ಚಲಿಸುವವರೆಗೂ ಮತ್ತೆ ಮೂತ್ರನಾಳವನ್ನು ಪ್ರವೇಶಿಸುವವರೆಗೂ ಯಾವುದೇ ಸಮಸ್ಯೆ ಇರುವುದಿಲ್ಲ. ಯಾವಾಗ ದೊಡ್ಡದಾಗಿ ಚಲಿಸಕ್ಕೆ ಪ್ರಾರಂಭ ಆಗ್ತದೋ ಮತ್ತು ಯಾವಾಗ ಮೂತ್ರನಾಳವನ್ನು ಪ್ರವೇಶಿಸ್ತದೋ ಆವಾಗ ಒಂದು ಮೂತ್ರ ಚಲನೆಗೆ ಅಡ್ಡಿಯಾಗ್ತದೆ. ಈ ಮೂತ್ರ ಚಲನೆಗೆ ಯಾವಾಗ ಈ ಕಲ್ಲು ಅಡ್ಡಿ ಆಗ್ತದೋ ಆವಾಗ ನಮಗೇನಾಗತ್ತಪ್ಪ ಅಂದರೆ ಅದರ ಸಮಸ್ಯೆಗಳು, ಅದರ ಒಂದು ಸೈಡ್ ಎಫೆಕ್ಟ್ಸು ನಮಗೆ ಪ್ರಾರಂಭ ಆಗ್ತದೆ ಸ್ನೇಹಿತರೆ. ಮೊದಲಿಗೆ ಯಾವ ರೀತಿ ನೋವುಗಳಿರ್ತದೆ, ಎಲ್ಲೆಲ್ಲಿ ನೋವಿರ್ತದೆ ನೋಡಿ ಸ್ನೇಹಿತರೆ. ಈ ಒಂದು ಕಲ್ಲುಗಳು ಅಂದರೆ ಕಿಡ್ನಿ ಸ್ಟೋನ್ಸ್ ಅಥವಾ ಮೂತ್ರಪಿಂಡದ ಕಲ್ಲುಗಳು ನಮಗೆ ನೋವು ಕೊಡಲು ಪ್ರಾರಂಭ ಆದಾಗ, ಅಥವಾ ನಾನು ಹೇಳಿದ್ನಲ್ಲ ಅವಾಗಲೇ ಚಲಿಸುವ ಚಲಿಸುವಕ್ಕೆ ಪ್ರಾರಂಭ ಆದಾಗ ಅಥವಾ ಮೂತ್ರನಾಳವನ್ನು ಪ್ರವೇಶ ಮಾಡುವಾಗ ಏನೇ ನೋವುಗಳು ಕೊಡ್ತಾವಪ್ಪ ಅಂದರೆ ಬೆನ್ನು ನೋವು ಬರ್ತದೆ ಸ್ನೇಹಿತರೆ. ಬೆನ್ನು ನೋವು ಬರ್ತದೆ ಮತ್ತು ಹೊಟ್ಟೆಯ ಕೆಳಭಾಗದಲ್ಲಿ ನೋವಾಗ್ತದೆ, ಹೊಟ್ಟೆಯಲ್ಲಿ ನೋವಾಗ್ತದೆ, ತೊಡೆಯ ಸಂದುಗಳಲ್ಲಿ ತೀಕ್ಷ್ಣವಾದ ನೋವಾಗ್ತದೆ. ಹೇಗಿರ್ತದಪ್ಪ ನೋವು ಅನ್ನೋದನ್ನು ಆ ಲಕ್ಷಣಗಳಲ್ಲಿ ವಿವರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ಮೊದಲಿಗೆ ನಾವು ಕಾರಣಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ಕಿಡ್ನಿ ಸ್ಟೋನ್ಸ್ ಅಥವಾ ಮೂತ್ರಪಿಂಡದ ಕಲ್ಲುಗಳಿಗೆ ಕಾರಣಗಳು ಏನಪ್ಪ ಅಂದರೆ, ಮೊದಲಿಗೆ ಡಿಹೈಡ್ರೇಷನ್ ಅಂತಾರೆ ಸ್ನೇಹಿತರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ನಿರ್ಜಲೀಕರಣ ಅಂತಾರೆ. ಅಸಮರ್ಪಕ ನೀರಿನ ಸೇವನೆ ಅಂತ ಕರಿತೀವಿ ಸ್ನೇಹಿತರೆ. ಅಂದರೆ ಅಸಮರ್ಪಕ ನೀರಿನ ಸೇವನೆ ಅಥವಾ ಡಿಹೈಡ್ರೇಷನ್ ಅಥವಾ ನಿರ್ಜಲೀಕರಣ. ನೋಡಿ ಸ್ನೇಹಿತರೆ, ಪ್ರತಿ ಮನುಷ್ಯ ಪ್ರತಿ ದಿನಕ್ಕೆ ಕನಿಷ್ಠ ಎರಡು ಲೀಟರ್ ನೀರು ಕುಡಿಬೇಕು, ಗರಿಷ್ಠ ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿಬೇಕು ಸ್ನೇಹಿತರೆ. ಕನಿಷ್ಠ ಎರಡರಿಂದ ಮೂರು ಲೀಟರ್ ಆಗಿರಬೇಕು, ಗರಿಷ್ಠ ಮೂರರಿಂದ ನಾಲ್ಕು ಲೀಟರ್ ಆಗಿರಬೇಕು. ಈ ಎರಡರಲ್ಲಿ ಯಾವುದಾದ್ರೂ ತಪ್ಪಿದ್ರು ನಮ್ಮ ದೇಹ ಡಿಹೈಡ್ರೇಷನ್ ಆಗುತ್ತೆ, ನಿರ್ಜಲೀಕರಣ ಆಗುತ್ತೆ. ಯಾವಾಗ ಡಿಹೈಡ್ರೇಷನ್ ಆಗುತ್ತೋ ಅವಾಗ ಏನಾಗತ್ತಪ್ಪ ಅಂದರೆ, ಈ ಒಂದು ನಾವು ಚೆನ್ನಾಗಿ ನೀರು ಕುಡಿತಾ ಇದ್ದಾಗ ನಮ್ಮ ದೇಹದಲ್ಲಿ ಕಲ್ಮಶಗಳು, ಖನಿಜಗಳು ಮತ್ತು ಲವಣಗಳು ಏನಾಗ್ತಾವಪ್ಪ ಅಂದರೆ ನಮ್ಮ ದೇಹದಿಂದ ಹೊರ ಹೋಗಬೇಕು. ಯಾವ್ದ್ರ ರೂಪದಲ್ಲಾಗಿ? ಮೂತ್ರದ ರೂಪದಲ್ಲಿ. ಆ ಮೂತ್ರದ ರೂಪದಲ್ಲಿ ಚೆನ್ನಾಗಿ ಹೊರ ಹೋಗಿಲ್ಲ ಅಂದರೆ ಈ ಏನಾಗ್ತದಂದರೆ, ಈ ಒಂದು ಕ್ಯಾಲ್ಶಿಯಂ ಅನ್ನೋದು ಲವಣಗಳ ಜೊತೆ ಮತ್ತು ಈ ಒಂದು ಖನಿಜಗಳ ಜೊತೆ ಮತ್ತು ಈ ಒಂದು ಕೆಟ್ಟ ಅಂಶಗಳ ಜೊತೆ ಸೇರಿಕೊಂಡು ಕಲ್ಲುಗಳಾಗಿ ರೂಪುಗೊಳ್ತದೆ ಸ್ನೇಹಿತರೆ. ಈ ಕಲ್ಲುಗಳಾಗಿ ರೂಪುಗೊಂಡಾಗ ಅದು ಮೂತ್ರಪಿಂಡದಲ್ಲಿ, ಮೂತ್ರನಾಳದಲ್ಲಿ ನಮಗೆ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಯೂರಿನ್ ಮಾಡೋದಕ್ಕೂ ಸಮಸ್ಯೆ ಆಗ್ತದೆ. ಮತ್ತು ಈ ಒಂದು ಡಿಹೈಡ್ರೇಷನ್, ಈ ನಿರ್ಜಲೀಕರಣ ಅನ್ನೋದು ಈ ರೀತಿ ಇರ್ತದೆ. ಅದಕ್ಕೆ ಪ್ರತಿಯೊಬ್ಬರು ಏನು ಮಾಡಬೇಕು, ದಿನಕ್ಕೆ ಎರಡರಿಂದ ಮೂರು ಲೀಟರ್ ಕನಿಷ್ಠ, ಗರಿಷ್ಠ ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿಲೇಬೇಕು ಸ್ನೇಹಿತರೆ. ಕುಡಿದಿಲ್ಲ ಅಂದರೆ ಡಿಹೈಡ್ರೇಷನ್ ಆಗುತ್ತದೆ. ಮೊಟ್ಟ ಮೊದಲ ಸಮಸ್ಯೆ ಇದೆ, ಮತ್ತು ಅತ್ಯಂತ ಪ್ರಮುಖ ಸಮಸ್ಯೆನೂ ಇದೆ ಸ್ನೇಹಿತರೆ. ಇಲ್ಲೇ ಅಡಗಿದೆ ನಮ್ಮ ಒಂದು ಈ ಒಂದು ಕಲ್ಲುಗಳಿಗೆ, ಕಿಡ್ನಿ ಸ್ಟೋನ್ ಕಲ್ಲುಗಳಿಗೆ ಕಾರಣ, ಮೊಟ್ಟ ಮೊದಲ ಕಾರಣ ಇದೇ ಸ್ನೇಹಿತರೆ. ಅದೇ ರೀತಿ ಜಾಸ್ತಿ ಯಾರ ದೇಹದಲ್ಲಿ ಬೆವರು ಹೋಗ್ತದಲ್ವ, ಆ ಬೆವರಲ್ಲಿ ಏನಾಗ್ತದೆ, ಹೆಚ್ಚಿನ ದ್ರವ ಬೆವರು ಮುಖಾಂತರ ಹೋಗ್ಬಿಡ್ತದೆ. ಈ ಒಂದು ಉತ್ತರ ಕರ್ನಾಟಕದಲ್ಲಿ, ಉತ್ತರ ಭಾರತದಲ್ಲಿ ಹೆಚ್ಚು ಎಷ್ಟು ಬಿಸಿ ಬೇ ಬಿಸಿಲು ಬೇಸಿಗೆ ಕಾಲ ಎಲ್ಲಿ ಎಲ್ಲಿ ಜಾಸ್ತಿ ಇರ್ತದೋ ಬಿಸಿಲು, ಅಲ್ಲಿ ಆಲ್ಮೋಸ್ಟ್ ಬೆವರು ದೇಹದಿಂದ ಜಾಸ್ತಿ ಹೊರ ಹೋಗ್ತದೆ. ಅಲ್ಲಿ ನಮ್ಮ ದ್ರವನೂ ಆ ಹೊರಗೆ ಹೋಗ್ಬಿಡ್ತದೆ. ಈ ದ್ರವದಲ್ಲಿ ಕಲ್ಮಶಗಳು ಮತ್ತು ಖನಿಜಗಳು ಬೆವರಿನ ಮುಖಾಂತರ, ಚರ್ಮದ ಮುಖಾಂತರ ಹೊರಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಹೋಗ್ಬೇಕಂದ್ರೆ ನಮ್ಮ ದೇಹದಲ್ಲಿರುವ ಕಲ್ಮಶಗಳು, ಲವಣಗಳು ಮತ್ತು ವೇಸ್ಟ್ ಒಂದು ಅಂಶಗಳು, ಈ ಒಂದು ಕಲ್ಮಶಗಳು, ಖನಿಜಗಳು, ಲವಣಗಳು ಪಾಸಿಂಗ್ ಮುಖಾಂತರ ಅಥವಾ ಯೂರಿನ್ ಮುಖಾಂತರ ಅಥವಾ ಏಕೆ ಮುಖಾಂತರನೇ ಹೋಗಬೇಕು. ಅವಾಗ ಏನಾಗಬೇಕಪ್ಪ ಅಂದರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಚೆನ್ನಾಗಿರಬೇಕು. ಅದಕ್ಕೆ ನಾವು ಹೆಚ್ಚು ನೀರನ್ನು ಕುಡಿಯಬೇಕು. ಹೆಚ್ಚಂದ್ರೆ ನಾಲ್ಕು ಲೀಟ್ರ್ ದಾಟಬಾರದು ಸ್ನೇಹಿತರೆ.
ಅದೇ ರೀತಿ ಕೆಲವರಲ್ಲಿ ಅನುವಂಶೀಯತೆಯಿಂದನೂ ಇರುತ್ತದೆ, ಕೆಲವರಿಗೆ ಹೆರಿಡಿಟಿಯಿಂದನೂ ಸಹ ಬಂದಿರ್ತದೆ. ಅದೇ ರೀತಿ ಕೆಲವರಿಗೆ ಉರಿಯೂತದ ಕರುಳಿನ ಕಾಯಿಲೆ ಅಂತಿದೆ ಸ್ನೇಹಿತರೆ. ಈಗ ಕೆಲವರಿಗೆ ಕರುಳು ಅಂದರೆ ಈ ಕರುಳಿಗೆ ಇನ್ಫೆಕ್ಷನ್ ಆಗಿರ್ತದಲ್ಲ, ಅಂಥವರಲ್ಲೂ ಸಹ ಈ ಒಂದು ಕಿಡ್ನಿ ಸ್ಟೋನ್ಸು ಉತ್ಪತ್ತಿಯಾಗಲು ಪ್ರಾರಂಭ ಆಗ್ತದೆ. ಮತ್ತು ಗೌಟ್ ಗೌಟ್ನಂತಹ ಆರೋಗ್ಯ ಪರಿಸ್ಥಿತಿಗಳಿದ್ದಾಗೂ ಸಹ ನಮಗೆ ಏನಾಗುತ್ತಪ್ಪ ಅಂದರೆ ಈ ಒಂದು ಕಿಡ್ನಿ ಸ್ಟೋನ್ಸು ಪ್ರಾರಂಭ ಆಗ್ತದೆ. ಆದರೆ ಹೆಚ್ಚು ಪ್ರಮಾಣ ಈ ಒಂದು ನೀರಿನಿಂದನೇ ಆಗಿರ್ತದೆ ಸ್ನೇಹಿತರೆ. ಮತ್ತು ಹೈಪರ್ ಥೈರಾಯಿಡಿಸಮ್ ಅಂತಿದೆ ಸ್ನೇಹಿತರೆ. ನಮ್ಮ ಯಾರಿಗೆ ಹೈಪರ್ ಥೈರಾಯಿಡಿಸಮ್ ಇರುತ್ತೋ ಅವರಲ್ಲಿ ಏನಾಗ್ತದೆ ಅಂದರೆ ಈ ಥೈರಾಯ್ಡ್ ಹೈಪರ್ ಥೈರಾಯ್ಡ್ನ ಇಂಬ್ಯಾಲೆನ್ಸಿಂದ, ಹಾರ್ಮೋನ್ಗಳ ಅಸಮತೋಲನೆಯಿಂದ ಈ ಒಂದು ರಕ್ತದಲ್ಲಿ ಕ್ಯಾಲ್ಸಿಯಂ ಮಟ್ಟ ಹೆಚ್ಚಾಗ್ಬಿಡ್ತದೆ ಸ್ನೇಹಿತರೆ. ಯಾವಾಗ ರಕ್ತದಲ್ಲಿ ಕ್ಯಾಲ್ಸಿಯಂ ಮಟ್ಟ ಹೆಚ್ಚಾಗುತ್ತೋ ಆವಾಗ ಆಟೋಮೆಟಿಕ್ ಆಗಿ ನಮಗೆ ಕ್ಯಾಲ್ಸಿಯಂ ಸ್ಟೋನ್ಸ್ ಉತ್ಪತ್ತಿಯಾಗಲು ಪ್ರಾರಂಭ ಆಗ್ತದೆ. ಅದಕ್ಕೆ ಹೈಪರ್ ಥೈರಾಯಿಡಿಸಮು ಸಹ ಒಂದು ಕಾರಣ ಆಗಿರ್ತದೆ ಸ್ನೇಹಿತರೆ. ಅದೇ ರೀತಿ ಸೋಡಿಯಂ ಮತ್ತು ಅಕ್ಸಲ್ ಅಕ್ಸಲೇಟ್ ಆಹಾರ ಪದಾರ್ಥಗಳು, ಈ ಒಂದು ಸೋಡಿಯಂ ಮತ್ತು ಅಕ್ಸಲೇಟ್ ಆಹಾರ ಪದಾರ್ಥಗಳು ಯಥೇಚ್ಛವಾಗಿ ತಿನ್ನುವುದರಿಂದನೂ ಸಹ ನಮಗೆ ಈ ಒಂದು ಕಿಡ್ನಿ ಸ್ಟೋನ್ಸ್ ಆಗಲಿ, ಮೂತ್ರಪಿಂಡದ ಕಲ್ಲುಗಳಾಗಲಿ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತದೆ ಸ್ನೇಹಿತರೆ. ಈ ರೀತಿ ಇದು ಇಷ್ಟು ಕಾರಣಗಳು ಮೇಯ್ನು. ಒಂದನೇದೇನಪ್ಪ ಅಂದರೆ ನಿರ್ಜಲೀಕರಣ, ಡಿಹೈಡ್ರೇಷನ್, ಮತ್ತು ಬೆವರು, ಅನುವಂಶೀಯತೆ, ಉರಿಯೂತನ ಕರುಳಿನ ಕಾಯಿಲೆ, ಗೌಟ್ಸು, ಹೈಪರ್ ಥೈರಾಯಿಡಿಸಮ್, ಸೋಡಿಯಂ ಮತ್ತು ಆಕ್ಸಲೇಟ್ ಆಹಾರ ಪದಾರ್ಥಗಳು. ಕೊನೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ನಾನು ಯಾವ ಆಹಾರ ಪದಾರ್ಥಗಳು ತಿನ್ನಬೇಕು, ಯಾವ ಆಹಾರ ಪದಾರ್ಥಗಳು ತಿನ್ನಬಾರ್ದು ಅನ್ನೋದು ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟ ಮನೆಮದ್ದುಗಳು ಮತ್ತು ಔಷಧಿಯ ಮನೆಮದ್ದುಗಳು ಮತ್ತು ಹಾಸ್ಪಿಟ್ಲಲ್ಲಿ ತಗೊಳ್ಬೇಕನ್ನೋ ಟ್ರೀಟ್ಮೆಂಟ್ಸು ಸಹ ನಾನು ಹೇಳ್ತಾ ಹೋಗ್ತೇನೆ. ಹಾಗೇ ರೀತಿ ಲಕ್ಷಣಗಳು, ಈಗ ಲಕ್ಷಣಗಳು ಬರೋಣ. ಇದುವರೆಗೂ ಏನು ಮಾಡ್ಕೊಂಡ್ವಿ ನಾವು? ಕ್ಯಾಲ್ಸಿಯಂ ಈ ಒಂದು ಮೂತ್ರಪಿಂಡದ ಕಲ್ಲುಗಳು ಹೇಗಿರ್ತವೆ, ಹೆಂಗೆ ಪ್ರಾರಂಭ ಆಗ್ತವೆ, ಅವುಗಳ ಬ ಕಾರಣಗಳೇನು ತಿಳ್ಕೊಂಡಿದ್ವಿ. ಈಗ ಲಕ್ಷಣಗಳು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇ ಲಕ್ಷಣ ಅಂದರೆ ಮೂತ್ರ ವಿಸರ್ಜನೆ ಮಾಡುವಾಗ ಅಥವಾ ಪಾಸಿಂಗ್ ಮಾಡುವಾಗ ನೋವಾಗ್ತದೆ ಸ್ನೇಹಿತರೆ. ಎಲ್ಲೆಲ್ಲಿ ನೋವಾಗ್ತದೆ ಅಂದರೆ ಬೆನ್ನಲ್ಲಿ ನೋವಾಗ್ತದೆ, ಹೊಟ್ಟೆಯ ಕೆಳಭಾಗದಲ್ಲಿ ನೋವಾಗ್ತದೆ, ಹೊಟ್ಟೆಯಲ್ಲಿ ನೋವಾಗ್ತದೆ, ತೊಡೆಗಳ ಸಂದುವಿನಲ್ಲಿ ತೀಕ್ಷ್ಣವಾದ ನೋವಿರ್ತದೆ ಸ್ನೇಹಿತರೆ. ನೋವು ಯಾವ ರೀತಿ ಇರ್ತದಂದರೆ ಈ ಅಲೆಗಳ ರೀತಿಯಲ್ಲಿರುತ್ತದೆ. ಈ ಸಮುದ್ರದ ಅಲೆಗಳಿರ್ತವಲ್ಲ, ಆ ಅಲೆಗಳ ರೀತಿಯಲ್ಲಿರ್ತದೆ. ಒಮ್ಮೆ ಒಂದು ಸಲ ಹೆಚ್ಚಾಗ್ತದೆ ನೋವು, ಒಂದು ಸಲ ಕಡಿಮೆ ಆಗ್ತದೆ ನೋವು. ಯಾವ ರೀತಿ ಹೆಚ್ಚಾಗತ್ತೆ, ಯಾವ ರೀತಿ ಕಡಿಮೆ ಆಗ್ತದೆ ಅನ್ನೋದನ್ನು ಅಲೆಗಳನ್ನು ನಾವು ಊಹಿಸ್ಕೊಂಡ್ರೆ ಗೊತ್ತಾಗುತ್ತೆ. ಆ ರೀತಿ ನಮ್ಮಲ್ಲಿ ನೋವು ಆಗುತ್ತದೆ ಸ್ನೇಹಿತರೆ. ಅದೇ ರೀತಿ ಕೆಂಪು ಮತ್ತು ಕಂದು ಬಣ್ಣದಲ್ಲಿ ಯೂರಿನ್ ಹೋಗುತ್ತೆ ನಮಗೆ. ಕೆಂಪು ಮತ್ತು ಕಂದು ಬಣ್ಣದಲ್ಲಿ ಯೂರಿನ್ ಹೋಗ್ತಾ ಇರ್ತದೆ ಸ್ನೇಹಿತರೆ. ಅದೇ ರೀತಿ ವಾಕರಿಕೆ, ವಾಂತಿ ಮತ್ತು ನಿಮ್ಮ ಪಾಸಿಂಗ್ ತುಂಬ ಸ್ಮೆಲ್ ಇರ್ತದೆ, ದುರ್ವಾಸನೆ ಅಂದರೆ ದುರ್ವಾಸನೆ, ಅಷ್ಟು ಕೆಟ್ಟ ಕೆಟ್ಟದಾಗಿ ಸ್ಮೆಲ್ ಬರ್ತದೆ ಸ್ನೇಹಿತರೆ. ಅದ್ರ ಜೊತೆಗೆ ಜಾಸ್ತಿ ಆದರೆ ಜಾಸ್ತಿ ಆದರೆ ಜ್ವರ, ಶೀತ ಬರುವಂತಹ ಸಾಧ್ಯತೆಗಳು ಇರುತ್ತದೆ ಸ್ನೇಹಿತರೆ. ಮತ್ತು ಪದೇ ಪದೇ ಮೂತ್ರ ಬರ್ತಾ ಇರ್ತದೆ. U T I, urine tract infection ಆಗುತ್ತೆ ಸ್ನೇಹಿತರೆ. ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಆಗುತ್ತೆ. ಹೆಂಗಪ್ಪ ಅಂದರೆ ಬಿಟ್ಟು ಬಿಟ್ಟು ಯೂರಿನ್ ಆಗೋದು, ಬಿಟ್ಟು ಬಿಟ್ಟು ಆಗೋದು, ಒಂದೆರಡೆರಡು ಹನಿ ಆಗೋದು, ಮೂರು ಮೂರು ಹನಿ ಆಗೋದು, ಜಾಸ್ತಿ ನೋವು ಆಗೋದು, ಈ ರೀತಿ ಆಗ್ತದೆ ಸ್ನೇಹಿತರೆ. ಈ ರೀತಿ ಆಗೋದ್ರಿಂದ ನಿಮಗೆ ಆ ನೋವುಗಳು ಹೆಚ್ಚಾಗ್ತದೆ. ಈ ನೋವುಗಳು ಇವೆಲ್ಲ ಆಗಬೇಕು, ಆಗದಿರ ಇರಬೇಕಂದ್ರೆ ನಾವು ಏನು ಮಾಡಬೇಕನ್ನೋದು ನಾನು ಸಹ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ನೋಡ್ತಾ ಹೋಗಿ ಸ್ನೇಹಿತರೆ. ಈಗ ಕಲ್ಲಿನ ವಿಧಗಳು ನಮ್ಮಲ್ಲಿ ಈ ಒಂದು ದೇಹದಲ್ಲಿ ಈ ಒಂದು ಕಿಡ್ನಿ ಸ್ಟೋನ್ಸು ನಾಲ್ಕು ರೀತಿಯಲ್ಲಿದ್ದಾವೆ ಸ್ನೇಹಿತರೆ. ಒಂದನೇದೇನಪ್ಪ ಅಂದರೆ ಕ್ಯಾಲ್ಶಿಯಂ ಕಲ್ಲುಗಳು. ಇದೇ ಮೇಯ್ನು. ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನರಲ್ಲಿ ಕ್ಯಾಲ್ಶಿಯಂ ಕಲ್ಲುಗಳೇ ಆಗೋದು ಸ್ನೇಹಿತರೆ. ಮತ್ತು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕಲ್ಲುಗಳು ಸಹ ಕ್ಯಾಲ್ಶಿಯಂ ಕಲ್ಲುಗಳೇ ಆಗೋದು ಎಲ್ಲರಲ್ಲೂ ಅತಿ ಹೆಚ್ಚವಾಗಿ. ನಾಲ್ಕು ರೀತಿಯ ಕಲ್ಲುಗಳಿದೆ: ಕ್ಯಾಲ್ಶಿಯಂ ಕಲ್ಲುಗಳು, ಸ್ಟ್ರೋವೈಟ್ ಕಲ್ಲುಗಳು, ಸಿಸ್ಟಿ ಮತ್ತು ಇದು ಯೂರಿಕ್ ಆಸಿಡ್ ಕಲ್ಲುಗಳು ಮತ್ತು ಸಿಸ್ಟಿನ್ ಕಲ್ಲುಗಳು. ಈ ನಾಲ್ಕು ಕಲ್ಲುಗಳಲ್ಲಿ ಕ್ಯಾಲ್ಶಿಯಂ ಕಲ್ಲುಗಳೇ ಎಲ್ಲರಿಗೂ ಆಗೋದು. ಕ್ಯಾಲ್ಶಿಯಂ ಕಲ್ಲುಗಳು ಬಿಟ್ಟು ಉಳಿದಿದ್ದ ಕಲ್ಲುಗಳು ಅಸಾಮಾನ್ಯ, ತೀರಾ ಅಸಾಮಾನ್ಯದಲ್ಲಾಗಿರ್ತದೆ. ಆದರೆ ಸ್ಟ್ರೋವೈಟ್ ಕಲ್ಲುಗಳನ್ನೋದು ಮಹಿಳೆಯರಲ್ಲಿ ಮಾತ್ರ ಆಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಯೂರಿಕ್ ಆಸಿಡ್ ಕಲ್ಲುಗಳು. ಈ ಒಂದು ನೆಕ್ಸ್ಟ್ ಯೂರಿಕ್ ಆಸಿಡ್ ಕಲ್ಲುಗಳಂತ ಅಂತೀವಿ ಸ್ನೇಹಿತರೆ. ಈ ಯೂರಿಕ್ ಆಸಿಡ್ ಕಲ್ಲುಗಳು ಸಹ ಆಗ್ತದೆ. ಈ ಯೂರಿಕ್ ಆಸಿಡ್ ಕಲ್ಲುಗಳು ಯಾವುದರಿಂದ ಆಗ್ತದೆ ಅಂದರೆ ಪ್ರಾಣಿ ಪ್ರೋಟೀನ್ಗಳಿಂದ ಆಗ್ತದೆ ಸ್ನೇಹಿತರೆ. ಪ್ರಾಣಿ ಪ್ರೋಟೀನ್ಗಳು ಯಾರು ಜಾಸ್ತಿ ಕೆಂಪು ಮಾಂಸ ತಿಂತಾರೋ, ಕೋಳಿ ಮಾಂಸ ತಿಂತಾರೋ, ವಿಟಮಿನ್ ಡಿ ಇರುವಂಥ ಮೀನನ್ನು ಹೆಚ್ಚಾಗಿ ಯಾರು ತಿಂತಾರೋ ಅವರಲ್ಲಿ ಯೂರಿಕ್ ಆಸಿಡ್ ಒಂದು ಕಲ್ಲುಗಳು ಉತ್ಪಾದನೆ ಆಗ್ತವೆ ಸ್ನೇಹಿತರೆ. ಅದಕ್ಕೆ ನೀವು ಈ ಒಂದು ಮಾಂಸವನ್ನು ಸಹ ಹಿತಮಿತದಲ್ಲಿ ತಿನ್ನಬೇಕು ಸ್ನೇಹಿತರೆ. ಅದೇ ರೀತಿ ಸ್ಟ್ರುವೈಟ್ ಕಲ್ಲುಗಳು. ಸ್ಟ್ರುವೈಟ್ ಕಲ್ಲುಗಳಂದರೆ ಇದು ಏನಪ್ಪ ಅಂದರೆ ಮೂತ್ರನಾಳ ಮತ್ತು ಮೂತ್ರಕೋಶಕ್ಕೆ ಸೋಂಕು ಉಂಟಾಗ ಈ ಸ್ಟ್ರುವೈಟ್ ಕಲ್ಲುಗಳಾಗ್ತವೆ ಸ್ನೇಹಿತರೆ. ಈ ಸ್ಟ್ರುವೈಟ್ ಕಲ್ಲುಗಳು ಹೆಚ್ಚಾಗಿ ಮಹಿಳೆಯರಲ್ಲಿರ್ತವೆ. ಮತ್ತು ಈ ಒಂದು ಸ್ಟ್ರುವೈಟ್ ಕಲ್ಲು ತುಂಬ ದೊಡ್ಡದಾಗಿರ್ತದೆ ಸ್ನೇಹಿತರೆ. ಕ್ಯಾಲ್ಶಿಯಂ ಕಲ್ಲು ಮತ್ತು ಯೂರಿಕ್ ಆಸಿಡ್ ಕಲ್ಲುಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಈ ಸ್ಟ್ರುವೈಟ್ ಕಲ್ಲುಗಳು ಅತಿ ಹೆಚ್ಚಾಗಿ ದೊಡ್ಡದಾಗಿರ್ತದೆ. ಇದಕ್ಕೆ ಒಂದು ಟ್ರೀಟ್ಮೆಂಟು ಬೇರೆ ರೀತಿಯೇ ಇರುತ್ತದೆ ಸ್ನೇಹಿತರೆ. ಅದೇ ರೀತಿ ಸಿಸ್ಟಿನ್ ಕಲ್ಲುಗಳು ಅಂತೀವಿ. ಇದು ತೀರಾ ಅಪರೂಪ, ಯಾರಲ್ಲೂ ಅಷ್ಟು ಈಸಿಯಾಗಿ ಕಂಡುಬರೋದಿಲ್ಲ. ಈ ಸಿಸ್ಟಿನ್ ಕಲ್ಲುಗಳೇನಾದರೂ ಕಂಡು ಬಂದರೆ ಇದಕ್ಕೆ ಖಂಡಿತವಾಗಿ ದೀರ್ಘಕಾಲದ ಚಿಕಿತ್ಸೆ ಅವಶ್ಯಕತೆ ಇರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಈಗ ಮುಖ್ಯವಾಗಿ ಯಾವ್ಯಾವ ಚಿಕಿತ್ಸೆಗಳಪ್ಪ ಅಂದರೆ ಮೂರು ರೀತಿಯ ಚಿಕಿತ್ಸೆಗಳಿರ್ತವೆ ಸ್ನೇಹಿತರೆ ಹಾಸ್ಪಿಟಲ್ನಲ್ಲಿ. ಆಘಾತ ತರಂಗ ಲಿಥೋಟ್ರಪಿ, ಯೂರಿಟೋರೋಸ್ಕೋಪಿ, ನೆಪ್ರೋಲಿಟೋಮಿ ಅಂತ ಈ ರೀತಿ ಮೂರು ರೀತಿಯ ಚಿಕಿತ್ಸೆಗಳಿರ್ತವೆ. ಇವು ನಿಮಗೆ ಡಾಕ್ಟರು ಯಾವ ರೀತಿ ನಿಮ್ಮ ಒಂದು ಕಲ್ಲುಗಳ ಮೇಲೆ ಡಿಪೆಂಡ್ ಆಗಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಈಗ ನಾನು ಹಾಸ್ಪಿಟ್ಲಲ್ಲಿ ತಗೊಳ್ಳೋಂಥವು, ಮನೆಯಲ್ಲಿ ತಗೊಳ್ಳೋವಂಥವು ಯಾವ ರೀತಿ ಮಾಡಬೇಕನ್ನೋದನ್ನು ಸಹ ನಾನು ನಿಮಗೆ ಈ ಒಂದು ಪರಿಹಾರಗಳು, ಏನಪ್ಪ ಪರಿಹಾರಗಳು ತಗೋಬೇಕು ಅನ್ನೋದನ್ನು ಸಹ ನಾನು ಹೇಳ್ತಾ ಒಂದೊಂದೇ ಹೋಗ್ತೀನಿ ನೋಡಿ ಸ್ನೇಹಿತರೆ. ಮೊಟ್ಟ ಮೊದಲ ಪರಿಹಾರ, ನಿಮಗೆ ಕಲ್ಲುಗಳಿದ್ದರೆ ಈ ನಾಲ್ಕು ಕಲ್ಲುಗಳಾಗಲಿ ಮತ್ತು ಕ್ಯಾಲ್ಶಿಯಂ ಕಲ್ಲುಗಳಾಗಲಿ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಯಾವುದೇ ರೀತಿಯ ಕಲ್ಲಿರಲಿ, ನಾವೇನು ಮಾಡಬೇಕಪ್ಪ ಅಂದರೆ ಮೊದಲು ನಮ್ಮ ಒಂದು ದೇಹವನ್ನು ಹೈಡ್ರೀಕರಣದಲ್ಲಿಟ್ಕೋಬೇಕು. ಅಂದರೆ ನೀರನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ಕನಿಷ್ಠ ಎರಡರಿಂದ ಮೂರು ಲೀಟ್ರ್ ನೀರು ಕುಡಿಬೇಕು, ಗರಿಷ್ಠ ಮೂರರಿಂದ ನಾಲ್ಕು ಲೀಟ್ರ್ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಕುಡಿಯಲೇಬೇಕು ಸ್ನೇಹಿತರೆ. ಕುಡಿದಿಲ್ಲ ಅಂದರೆ ಖಂಡಿತ ನಾವು ಡಿಹೈಡ್ರೇಷನ್ ಆಗಿ ಕ್ಯಾಲ್ಸಿಯಂ ಕಲ್ಲುಗಳನ್ನು ನಾವು ಉತ್ಪತ್ತಿ ಮಾಡಿಕೊಳ್ಳುತ್ತೇವೆ ಸ್ನೇಹಿತರೆ. ಅದೇ ರೀತಿ ಯಾವ ರೀತಿಯಪ್ಪ ಅಂದರೆ ಈ ಒಂದು ನೀರು ಚೆನ್ನಾಗಿ ಕುಡಿದ್ರೆ ನಮ್ಗೆ ಯಾವ ರೀತಿ ಕಲ್ಲುಗಳು ಆಗಿದ್ರೂ ಸಹ ಕೆಲವು ಸಣ್ಣ ಸಣ್ಣ ಎಮ್ ಎಮ್ ಅಲ್ಲಿ ಇರ್ತಾವಲ್ಲ, ಆ ಕಲ್ಲುಗಳು ಯಾವ ರೀತಿ ನಮ್ಮ ಪಾ ಮೂಸ್ ಪಾಸಿಂಗಲ್ಲಿ ಹೋಗ್ತದೆ ಅಂದರೆ, ಮೊದಲಿಗೆ ನಿಮ್ಗೆ ನಾನು ಹೇಳಿದ್ದೀನಿ, ಒಂದು ವೇಳೆ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿ ಏನಾಗತ್ತಪ್ಪ ಅಂದರೆ ಕ್ಯಾಲ್ಸಿಯಂ ಅಕ್ಸಲೇಟು ಈ ಒಂದು ಖನಿಜಗಳ ಜೊತೆ, ಲವಣಗಳ ಜೊತೆ ಕಲ್ಮಶಗಳು ನಮ್ಮ ಪಾರಿಂಗ್ ಪಾ ನಮ್ಮ ಒಂದು ಪಾಸಿಂಗಲ್ಲಿ ಡೈಲಿ ಹೋಗ್ತಾ ಇರ್ತದೆ. ಇವು ಕ ನೀರು ಕಡಿಮೆ ಕುಡ್ದಾಗ ಏನಾಗುತ್ತೆ, ಅದು ನಮ್ಮ ದೇಹದಲ್ಲಿ ಸ್ಟಕ್ ಆಗಿಬಿಡ್ತದೆ. ಯಾವುದ್ರ ಜೊತೆ ಸೇರ್ತದೆ ಗೊತ್ತಾ? ಈ ಕ್ಯಾಲ್ಸಿಯಮ್ಮು ಲವಣಗಳ ಜೊತೆ, ಖನಿಜಗಳ ಜೊತೆ, ಕಲ್ಮಶಗಳ ಜೊತೆ ಸೇರಿಕೊಂಡು ಕಲ್ಲುಗಳಾಗಿ ಉತ್ಪತ್ತಿ ಆಗ್ತವೆ ಸ್ನೇಹಿತರೆ. ಆವಾಗ ಕಲ್ಲುಗಳಾಗಿ ಉತ್ಪತ್ತಿ ಆಗಿದಾಗ ಈ ಮೂತ್ರ ಚಲಿಸಲು ಅವು ಅವಕಾಶ ಬಿಡಲ್ಲ. ಯಾವಾಗ ಅವಕಾಶ ಬಿಡಲ್ಲ, ಪಾಸಿಂಗಲ್ಲೇ ಸ್ಟ್ರಕ್ ಆಗುತ್ತೆ. ಸ್ಟ್ರಕ್ ಆದಾಗ ಏನಾಗುತ್ತೆ, ಅದು ಕಂದು ಬಣ್ಣ ಅಥವಾ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗ್ಬಿಡ್ತದೆ ಜಾಸ್ತಿ. ಅದಕ್ಕೆ ಕೆಂಪು ಬಣ್ಣ ಕಂದು ಬಣ್ಣ ಬಂದಾಗ ಕಂಪಲ್ಸರಿ ನಿಮಗೆ ಆ ಒಂದು ಮೂತ್ರಕೋಶದ ಸೋಂಕು ಅಥವಾ ಈ ಒಂದು ಮೂತ್ರಪಿಂಡದ ಕಲ್ಲುಗಳ ಆಗಿದ್ದಾವೆ ಅಂತಲೇ ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಅದೇ ರೀತಿ ಈ ಒಂದು ಅಕ್ಸಲೇಟ್ ಸಮೃದ್ಧ ಆಹಾರ, ಈ ಒಂದು ಅಕ್ಸಲೇಟ್ ಸಮೃದ್ಧ ಆಹಾರವನ್ನು ನಾವು ಕಡಿಮೆ ಮಾಡಬೇಕು ಸ್ನೇಹಿತರೆ. ಅವು ಯಾವ್ಯಾವಪ್ಪ ಅಂದರೆ ಹಸಿರು ಎಲೆಗಳ ತರಕಾರಿ, ಹೂಕೋಸು, ಎಲೆಕೋಸು, ಬ್ರೋಕೋಲಿ ಮತ್ತು ಟೊಮೊಟೊ, ದ್ರಾಕ್ಷಿ, ಚೆರ್ರಿ ಹಣ್ಣು, ಸೋಯಾಬೀನು ಮತ್ತು ಪಾಲಕ್ ಸೊಪ್ಪು ಸ್ನೇಹಿತರೆ. ಈ ಪಾಲಕ್ ಸೊಪ್ಪಲ್ಲಿ ಕ್ಯಾಲ್ಸಿಯಂ ಯಥೇಚ್ಛವಾಗಿರೋದ್ರಿಂದ ಪಾಲಕು ಮತ್ತು ಟೊಮೊಟೊವನ್ನು ಮಿಕ್ಸ್ ಮಾಡಿ ತಿನ್ನಲೇಬಾರ್ದು. ಅದೇ ರೀತಿ ನಾನು ಈಗ ಹೇಳಿದ್ನಲ್ಲ, ಅಕ್ಸಲೇಟ್ ಸಮೃದ್ಧ ಆಹಾರಗಳು ಇವೂ ಸಹ ತಿನ್ನಲೇಬಾರ್ದು. ಕಡಿಮೆ ಮಾಡಿ, ಪೂರ್ತಿ ತಿನ್ನಬೇಡ ಅಂದಿಲ್ಲ, ಒಂದು ಸಮ ಪ್ರಮಾಣದಲ್ಲಿ ತಿನ್ನಿ. ಯಾವಾಗೋ ಒಂದು ಕಂಟಿನ್ಯೂ ಇವೆಲ್ಲ ಯೂಸ್ ಮಾಡಬೇಡಿ. ಮತ್ತು ಪ್ರಾಣಿ ಪ್ರೋಟೀನ್ ಸೇವನೆಯನ್ನು ಕಡಿಮೆ ಮಾಡಿ, ಕೆಂಪು ಮಾಂಸ ಕಡಿಮೆ ಮಾಡಿ, ಮತ್ತು ಮೀನನ್ನು ಕಡಿಮೆ ಮಾಡಿ, ಕೋಳಿಯನ್ನು ತಿನ್ನೋದನ್ನು ಕಡಿಮೆ ಮಾಡಿ. ಹೆಚ್ಚು ಮುಖ್ಯವಾಗಿ ಬೇಸಿಗೆ ಕಾಲದಲ್ಲಂತೂ ಇವು ತಿನ್ನಲೇಬೇಡಿ ಸ್ನೇಹಿತರೆ. ಬೇಸಿಗೆ ಕಾಲದಲ್ಲಿ ನಮ್ಮ ದೇಹಕ್ಕೆ ನೀರು ಜಾಸ್ತಿ ಬೇಕಾಗಿರ್ತದೆ. ಅಂಥ ಟೈಮಲ್ಲಿ ನಾವೇನಾದರೂ ಪ್ರಾಣಿ ಪ್ರೋಟೀನ್ ಸಮೃದ್ಧವಾದಂಥ ಆಹಾರವನ್ನು ತಿಂದರೆ ಆಟೋಮೆಟಿಕ್ಕಾಗಿ ಕಲ್ ಕ್ಯಾಲ್ಸಿಯಂ ಕಲ್ಲುಗಳು ಬೇಗ ಸಮ್ ಇದನ್ನು ನಮಗೆ ಉತ್ಪತ್ತಿ ಆಗ್ಬಿಡ್ತದೆ ಸ್ನೇಹಿತರೆ. ಅದೇ ರೀತಿ ಕಡಿಮೆ ಸೋಡಿಯಂ ಆಹಾರವನ್ನು ಸೇವಿಸಬೇಕು. ಯಾವ ಯಾವ್ಯಾವಪ್ಪ ಅಂದರೆ ಕಾಫಿ, ಟೀ, ಚಹಾ, ತಂಪು ಪಾನೀಯಗಳು, ಆಲ್ಕೋಹಾಲು, ಚಾಕೋಲೇಟು, ಕೋಕೋ, ಈ ರೀತಿಯ ಕಡಿಮೆ ಆಹಾರ ಒಂದು ಸೋಡಿಯಂ ಇರುವಂಥ ಆಹಾರ ಪದಾರ್ಥಗಳನ್ನು ಸಹ ನಾವು ಸೇವಿಸಬೇಕು. ಮತ್ತೊಂದು ಏನಪ್ಪ ಅಂದರೆ ಈ ಬೀನ್ಸ್ ಇರ್ತದಲ್ಲ ಸ್ನೇಹಿತರೆ, ತರಕಾರಿ ಬೀನ್ಸು, ಆ ಬೀನ್ಸನ್ನು ಬೀಜಗಳಿರ್ತಾವಲ್ಲ ಒಳಗೆ, ಆ ಬೀಜಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಬೀನ್ಸ್ ಬೀನ್ಸ್ ಅಂತ ನೋ ನೀವು ತ ತಿನ್ ತಿಂತೀರಲ್ಲ, ಪಲಾವ್ ಎಲ್ಲದಕ್ಕೆ ಹಾಕ್ತಿರಲ್ಲ ಬೀನ್ಸು, ಅಂಥ ಬೀನ್ಸನ್ನು ಬೀನ್ಸಲ್ಲಿರುವಂಥ ಬೀಜಗಳು ಚೆನ್ನಾಗಿ ತಿನ್ನಬೇಕು ಸ್ನೇಹಿತರೆ. ಮತ್ತು ಸಿಟ್ರಸ್ ಹಣ್ಣಿನ ರಸಗಳನ್ನು ಕುಡಿಯಬೇಕು. ಯಾವ್ಯಾವಪ್ಪ ಅಂದರೆ ನಿಂಬೆ ರಸ ಮತ್ತು ಕಿತ್ತಳೆ ರಸ. ಬೆಳಗ್ಗೆ ಒಂದು, ಸಂಜೆ ಒಂದು ಕಂಪಲ್ಸರಿ ಕುಡಿತಾರೆ. ಮತ್ತು ಊಟದಲ್ಲಿ ಕಂಪಲ್ಸರಿ ನಿಂಬೆ ಹಣ್ಣನ್ನು ಬಳಸಿ ಸ್ನೇಹಿತರೆ. ನಿಂಬೆ ಹಣ್ಣಿನ ರಸ ಮತ್ತು ಕಿತ್ತಳೆ ಹಣ್ಣಿನ ರಸ ಇದನ್ನು ಸಹ ಬೆಳಗ್ಗೆ ಸಂಜೆ ಕುಡಿಯಿರಿ. ಮುಖ್ಯವಾಗಿ ಮುಖ್ಯವಾಗಿ ಪಾಯಿಂಟ್ಸ್ ಮುಂದೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಅನಾನಸ್ ಜ್ಯೂಸನ್ನು ಸಹ ಡೈಲಿ ಒಂದು ಸಲ ಅಥವಾ ಎರಡು ಸಲ ಕುಡಿಯಿರಿ ಅನಾನಸ್ ಜ್ಯೂಸನ್ನು. ಮತ್ತು ಎಳನೀರು ಮುಖ್ಯವಾಗಿ ಇದೇ ನೋಡಿ ಸ್ನೇಹಿತರೆ, ಯಾರು ಹೆಚ್ಚು ಎಳನೀರು ಕುಡಿತಾರೋ ಅವರಿಗೆ ಪಾಸಿಂಗ್ ತುಂಬ ಸ್ಪೀಡಲ್ಲಿ ಬರುತ್ತೆ. ಯಾವಾಗ ನಮಗೆ ಸ್ಪೀಡಲ್ಲಿ ಬರುತ್ತೋ ನಮ್ಮ ಪಾಸಿಂಗಲ್ಲಿರುವಂಥ ಕ್ಯಾಲ್ಶಿಯಂ ಲವಣಗಳು, ಖನಿಜಗಳು ಮತ್ತು ಕಲ್ಮಶಗಳು ಪಾಸಿಂಗಲ್ಲಿ ಜೋರಾಗಿ ಪವರ್ ಆಗಿ ಗುದ್ದುಕೊಂಡು ಹೋಗ್ತದೆ. ಈಗ ಮೋಟ್ರ್ ಆನ್ ಮಾಡಿದ ತಕ್ಷಣ ಜೋರಾಗಿ ಹೆಂಗೆ ನೀರು ಚಿಮ್ತದೋ ಆ ರೀತಿ ಯಾರು ಎಳ್ನೀರು ಜಾಸ್ತಿ ಕುಡಿತೀರೋ ಅವರಿಗೆ ಖಂಡಿತ ಈ ಒಂದು ಕಲ್ಲುಗಳು, ಚಿಕ್ಕ ಚಿಕ್ಕ ಎಮ್ ಎಮ್ ಇರುವಂತಹ ಕಲ್ಲುಗಳು ಆ ಒಂದು ಪಾಸಿಂಗಲ್ಲಿ ಅಥವಾ ಯೂರಿನ್ನಲ್ಲಿ ಜೋರಾಗಿ ಮೂವ್ಮೆಂಟ್ ಆಗಿ ಹೊರಗೆ ಬಂದ್ಬಿಡ್ತಾವೆ, ಪಾಸಿಂಗಲ್ಲಿ ಹೊರಗೆ ಬಂದ್ಬಿಡ್ತಾವೆ ಸ್ನೇಹಿತರೆ. ಯಾವಾಗ ಹೆಚ್ಚು ಎಳ್ನೀರು ಯಾರು ಕುಡಿತೀರೋ ಅವರಲ್ಲಿ ಯಾವುದೇ ಕಾರಣಕ್ಕೂ ಯಾವ ರೀತಿಯ ಒಂದು ಕ್ಯಾಲ್ಸಿಯಂ ಕಲ್ಲುಗಳು ಇರೋದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಜ್ಯೂಸುಗಳ ಜೊತೆ ಪ್ರತಿದಿನ ಎರಡು ಅಥವಾ ಮೂರು ಎಳ್ನೀರು ಕುಡೀರಿ, ಏನಾಗಲ್ಲ. ಎರಡರಿಂದ ಮೂರು ಎಳ್ನೀರು ಕುಡೀರಿ, ಖಂಡಿತ ಎಷ್ಟು ಜೋರಾಗಿ ಪಾಸಿಂಗ್ ಬರುತ್ತೋ ಅಷ್ಟು ಜೋರಾಗಿ ನಮ್ಮ ದೇಹದಲ್ಲಿರುವಂಥ ಎಲ್ಲ ಕ್ಯಾಲ್ಸಿಯಂ ಕಲ್ಲುಗಳು ಹೊರಗೆ ಬಂದ್ಬಿಡ್ತದೆ. ನಾನು ನಾಲ್ಕು ರೀತಿಯ ಕಲ್ಲುಗಳು ಹೇಳಿದ್ದೀನಿ ಸ್ನೇಹಿತರೆ, ಅದರಲ್ಲಿ ಕ್ಯಾಲ್ಸಿಯಂ ಕಲ್ಲುಗಳೇ ಎಲ್ಲರಲ್ಲೂ ಆಲ್ಮೋಸ್ಟ್ ಆಗೋದು ತುಂಬ ಕಡಿಮೆ. ಸ್ಟ್ರೋವೈಟು, ಸಿಸ್ಟೈನು ಮತ್ತು ಯೂರಿಕ್ ಆ್ಯಸಿಡ್ ಕಲ್ಲುಗಳಾಗೋದು ತುಂಬ ಕಡಿಮೆ. ಆ ಒಂದು ಸ್ಟ್ರೋವೈಟು, ಯೂರಿಕ್ ಆ್ಯಸಿಡ್ಡು ಮತ್ತು ಸಿಸ್ಟೈನ್ ಕಲ್ಲುಗಳು ಆಗದೆ ಇಲ್ಲ ಆಗಲ್ಲ, ಕ್ಯಾಲ್ಸಿಯಂ ಕಲ್ಲುಗಳೇ ಹೆಚ್ಚಾಗ್ತವೆ. ಈ ಕ್ಯಾಲ್ಸಿಯಂ ಕಲ್ಲುಗಳು ಚಿಕ್ಕ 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 ಎಮ್ ಎಮ್ಗಳಲ್ಲೇ ಇರ್ತವೆ. ಆ ಎಮ್ ಎಮ್ಗಳಲ್ಲಿ ಪಾಸಿಂಗಲ್ಲಿ ಜೋರಾಗಿ ಗುದ್ದುಕೊಂಡು ಬರಬೇಕಂದ್ರೆ ನೀವೇನು ಮಾಡಬೇಕಪ್ಪ ಅಂದರೆ ಕನಿಷ್ಠ ಒಂದು ದಿನಕ್ಕೆ ಎರಡರಿಂದ ಮೂರು ಎಳ್ನೀರು ಕುಡೀರಿ. ಖಂಡಿತ ನಿಮ್ಮಲ್ಲಿರುವಂತಹ ಒಂದು ಕ್ಯಾಲ್ಸಿಯಂ ಕಲ್ಲುಗಳು ಎಲ್ಲ ತೀವ್ರ ಥರದಲ್ಲಿ ಜೋರಾಗಿ ಪಾಸಿಂಗ್ ಮುಖಾಂತರ ಗುದ್ದುಕೊಂಡು ಬಂದ್ಬಿಡ್ತದೆ. ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮಲ್ಲಿರುವಂತಹ ಒಂದು ಎಲ್ಲ ಒಂದು ಕಲ್ಲುಗಳು ಹೊರಗೆ ಬಂದ್ಬಿಡ್ತದೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಈ ಒಂದು ಕ್ಯಾಲ್ಸಿಯಂ ಕಲ್ಲುಗಳು ಅಥವಾ ಕಿಡ್ನಿ ಸ್ಟೋನ್ಗಳ ಬಗ್ಗೆ ಅದರ ಕಾರಣಗಳೇನು, ಲಕ್ಷಣಗಳೇನು, ಅದರ ನೋವುಗಳು ಹೆಂಗಿರ್ತವೆ, ಅದಕ್ಕೆ ಪರಿಹಾರಗಳೆಲ್ಲ ತಿಳಿಸಿದ್ದೀನಿ. ಮುಖ್ಯವಾಗಿ ದಯವಿಟ್ಟು ಎಳನೀರನ್ನು ಮರೆಯಬೇಡಿ ಸ್ನೇಹಿತರೆ. ಕೆಲವರಲ್ಲಿ ತಪ್ಪು ಕಲ್ಪನೆ ಇದೆ, ಈ ಒಂದು ಬಿಯರ್ ಕುಡಿದ್ರೆ ಕಡಿಮೆ ಆಗುತ್ತೆ ಅಂತ. ಆ ರೀತಿ ತಪ್ಪು ಸಂದೇಶ ಸ್ನೇಹಿತರೆ. ಬಿಯರ್ ಕುಡಿಯೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ದೇಹದಲ್ಲಿ ಆ ಒಂದು ಏನು ಇದು ಕ್ಯಾಲ್ಸಿಯಂ ಕಲ್ಲುಗಳು ಕಡಿಮೆ ಆಗುತ್ತೆ ಅನ್ನೋದು ತಪ್ಪು ಸಂದೇಶ. ಅದನ್ನು ಯಾರು ದಯವಿಟ್ಟು ನಂಬಬೇಡಿ. ಯಾರು ಬಿಯರ್ ಕಲ್ಲುಗಳು ಬಿಯರನ್ನು ಕುಡಿಯೋಕ್ಕೆ ಹೋಗಬೇಡಿ. ಬಿಯರ್ ಕುಡಿದ್ರೆ ನಮ್ಮ ದೇಹ ಆರೋಗ್ಯ ಕೆಡ್ತದೆ ಹೊರತು, ನಮ್ಮ ಒಂದು ಆರೋ ಅಸಮರ್ಪಕ ಆರೋಗ್ಯ ಆಗ್ತದೆ ಹೊರತು ಸಮರ್ಪಕ ಆರೋಗ್ಯ ಆಗೋದಿಲ್ಲ. ಬಿಯರ್ ಬದಲಿಗೆ ಎಳ್ನೀರನ್ನು ಕುಡಿಯಿರಿ ಸ್ನೇಹಿತರೆ. ದಿನಕ್ಕೆ ಎರಡರಿಂದ ಮೂರು ಎಳ್ನೀರನ್ನು ಕುಡೀರಿ, ನೀರು ಕುಡೀರಿ. ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮಲ್ಲಿರುವಂತಹ ಕಿಡ್ನಿ ಸ್ಟೋನ್ಸ್ ಆಗಲಿ, ಕ್ಯಾಲ್ಸಿಯಂ ಕಲ್ಲುಗಳಾಗಲಿ ರಿಮೂವ್ ಆಗ್ತದೆ. Thank you ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.